ಬೇಕಾಗಿ ನಿಮ್ಮಲ್ಲಿ ವಿನಂತಿಸ
ಜಿಎಸ್ಟಿ ಇಳಿಕೆ ಕುರಿತು ಬಿಜೆಪಿ ಶ್ರೀನಿವಾಸಪುರದಲ್ಲಿ ಸಂಭ್ರಮಾಚರಣೆ ನಡೆಯಿತು. ಈ ವೇಳೆ ಮಾತನಾಡಿದ ಕೋಲಾರ ಸಂಸದ ಮಲ್ಲೇಶ್ ಬಾಬು, ಈ ತೆರಿಗೆ ಕಡಿತದ ನಿರ್ಧಾರ ಆರ್ಥಿಕ ಪ್ರಗತಿಗೆ ಹೊಸ ದಿಕ್ಕು ನೀಡಲಿದೆ ಎಂಬ ವಿಶ್ವಾಸ ವ್ಯಕ್ತಪಡಿಸಿದರು. ಸೆಪ್ಟೆಂಬರ್ ಇಪ್ಪತ್ತರಂದು ಕೇಂದ್ರ ಹಣಕಾಸು ಸಚಿವೆ ನಿರ್ಮಲಾ ಸೀತಾರಾಮನ್ ಅವರು ಕಾರ್ಪೊರೇಟ್ ತೆರಿಗೆ ದರವನ್ನು ಶೇಕಡಾ ಮೂವತ್ತರಿಂದ ಶೇಕಡಾ ಇಪ್ಪತ್ತೆರಡಕ್ಕೆ ಇಳಿಸಿರುವುದಾಗಿ ಘೋಷಿಸಿದರು. ಅಲ್ಲದೆ ಹೊಸದಾಗಿ ಸ್ಥಾಪನೆಯಾಗುವ ಕಂಪನಿಗಳಿಗೆ ತೆರಿಗೆ ದರವನ್ನು ಶೇಕಡಾ ಹದಿನೈದಕ್ಕೆ ಇಳಿಸಲಾಗಿದೆ. ಈ ಕ್ರಮವು ವ್ಯಾಪಾರ ಮತ್ತು ಕೈಗಾರಿಕಾ ವಲಯದಲ್ಲಿ ಹೊಸ ಚೈತನ್ಯ ಮೂಡಿಸಲಿದೆ ಎಂದು ಸಂಸದರು ತಿಳಿಸಿದರು. ಇದೇ ವೇಳೆ ಮಲ್ಲೇಶ್ ಬಾಬು ಅವರು ಪಟ್ಟಣದ ಹಲವು ಅಂಗಡಿಗಳಿಗೆ ಭೇಟಿ ನೀಡಿ ತೆರಿಗೆ ಕಡಿತದ ಬಗ್ಗೆ ಅಭಿಪ್ರಾಯ ಸಂಗ್ರಹಿಸಿದರು. ಬಿಜೆಪಿ ಮಾಜಿ ಜಿಲ್ಲಾಧ್ಯಕ್ಷ ವೇಣುಗೋಪಾಲ್ ಮಾತನಾಡಿ, ಆರ್ಥಿಕತೆಯ ವೇಗವನ್ನು ಹೆಚ್ಚಿಸಲು ಈ ನಿರ್ಧಾರ ಅತ್ಯಗತ್ಯವಾಗಿತ್ತು ಎಂದರು. ಜಾಗತಿಕ ಸ್ಪರ್ಧೆಯಲ್ಲಿ ಭಾರತೀಯ ಕಂಪನಿಗಳು ಹೆಚ್ಚು ಸ್ಪರ್ಧಾತ್ಮಕವಾಗಿ ಉಳಿಯಲು ಇದು ಸಹಾಯ ಮಾಡಲಿದೆ ಎಂದು ಅಭಿಪ್ರಾಯಪಟ್ಟರು. ಈ ಕ್ರಮವು ಸರ್ಕಾರದ ಆರ್ಥಿಕ ಸುಧಾರಣೆಗಳ ಬಗೆಗಿನ ಬದ್ಧತೆಗಳನ್ನು ತೋರಿಸುತ್ತದೆ ಎಂದರು. ತೂಪಲ್ಲಿ ನಾರಾಯಣಸ್ವಾಮಿ ಮಾತನಾಡಿ, ತೆರಿಗೆ ಕಡಿತದ ಬಗ್ಗೆ ವಿರೋಧ ಪಕ್ಷಗಳ ಆಕ್ಷೇಪ ಟೀಕಿಸಿದರು. ಕಾರ್ಪೊರೇಟ್ ತೆರಿಗೆ ಕಡಿತವು ಶ್ರೀಮಂತ ಕಂಪನಿಗಳಿಗೆ ಮಾತ್ರ ಲಾಭ ತರಲಿದ್ದು, ಸಾಮಾನ್ಯ ಜನರಿಗೆ ಇದರಿಂದ ಯಾವುದೇ ಉಪಯೋಗವಿಲ್ಲ ಎಂದು ಕಾಂಗ್ರೆಸ್ ಸೇರಿದಂತೆ ಕೆಲವು ವಿರೋಧ ಪಕ್ಷಗಳು ಟೀಕಿಸಿವೆ ಎಂದು ಅವರು ತಿಳಿಸಿದರು. ಜೊತೆಗೆ ಇದು ಸರ್ಕಾರದ ಬೊಕ್ಕಸಕ್ಕೆ ನಷ್ಟ ಉಂಟು ಮಾಡುತ್ತದೆ ಎಂದು ಆತಂಕ ವ್ಯಕ್ತಪಡಿಸಿದ್ದಾರೆ.
ಜನರಿಗೆ ಉಪಯೋಗ ಆಗಬೇಕು ಅಂತ ಏನು ಒಂದು ನಿಟ್ಟಿನಲ್ಲಿ ಕೆಲಸ ಮಾಡಿದಾರೋ ಅದು ನಿನ್ನೆಯಿಂದ ಜಾರಿಗೆ ಬಂದಿದೆ. ಏನು ಪ್ರಧಾನಮಂತ್ರಿಗಳು ಇಂಡಿಪೆಂಡೆನ್ಸ್ ಡೇ ದಿನ ಕೆಂಪು ಕೋಟೆಯಲ್ಲಿ ನವರಾತ್ರಿಗಳಿಗೆ ಒಂದು ಒಳ್ಳೆ ಸುದ್ದಿ ಕೊಡ್ತೀನಿ ಅಂದ್ರು, ಒಂದು ಒಳ್ಳೆ ಗಿಫ್ಟ್ ಕೊಡ್ತೀನಿ ಅಂದ್ರು, ಅದು ನಿನ್ನೆಯಿಂದ ಜಾರಿಯಾಗಿದೆ. ಏನು ಮೋದಿ ಅವರು ಇಡೀ ಪ್ರಪಂಚದಲ್ಲಿ ಒಂದು ಹೆಸರು ಮಾಡ್ಕೊಂಡಿದಾರೋ ಅದೇ ನಿಟ್ಟಿನಲ್ಲಿ ದೇಶದಲ್ಲಿ ಒಂದು ಒಳ್ಳೆ ಹೆಸರು ಮಾಡ್ಕೊಂಡು ಹೋಗ್ತಾರೆ. ಏನು ಜಿ ಎಸ್ ಟಿ ಜಾಸ್ತಿ ಆಗಿದೆ ಜಾಸ್ತಿ ಆಗಿದೆ ಅಂತ ಕಾಂಗ್ರೆಸ್ ಅವರು ಮತ್ತೆ ಬೇರೆ ವಿರೋಧ ಪಕ್ಷಗಳು ಗಲಾಟೆ ಮಾಡ್ತಾ ಇದ್ರು, ಅದಕ್ಕೊಂದು ತಕ್ಕ ತಕ್ಕ ಉತ್ತರ ಕೊಟ್ಟಿದ್ದಾರೆ ಇವತ್ತು ನಿನ್ನೆಯಿಂದ. ಏನು ಒಂದು ಜ ಸಾಮಾನ್ಯ ಜನತೆಗೆ ಕಡಿಮೆ ಆಗಬೇಕು ಅಂತ ಏನು ಒಂದು ಆಸೆ ಇಟ್ಕೊಂಡಿದ್ರು ಅದು ನಿನ್ನೆಯಿಂದ ಆಗಿದೆ. ದಿನಸಿ ಸಾಮಾ ಸಾಮಗ್ರಿಗಳು ಎಲ್ಲಾನು ಐದು ಪರ್ಸೆಂಟ್ ಕೆಳಗಡೆ ಬಂದಿದೆ ಜಿ ಎಸ್ ಟಿ. ಯುವಕರಿಗೆ ಏನು ಪೆನ್ಸಿಲ್ಲು, ರಬ್ಬರು, ಕ್ರೇಯಾನ್ಸ್ ಅಂತಾರೋ, ಕಲರ್ ಪೆನ್ಸಿಲ್ಲು, ನೋಟ್ ಬುಕ್ಕು ಏನು ವಿದ್ಯಾಭ್ಯಾಸ ಮಾಡ್ತಾರೋ ಅದನ್ನ ಝೀರೋ ಮಾಡಿಟ್ಟಿದ್ದಾರೆ. ಹೆಲ್ತ್ ಇನ್ಶೂರೆನ್ಸ್ ಏನು ಬಹಳ ಮುಖ್ಯನೋ ನಮ್ಮ ಜನತೆಗೆ, ಏನು ಹೆಲ್ತ್ ಇನ್ಶೂರೆನ್ಸ್ ಮಾಡ್ಕೊಳ್ಳಿ ಅಂತ ಎಲ್ಲರೂ ಹೇಳ್ತಾ ಇದ್ದಾರೆ, ಅದನ್ನ ಜಿ ಎಸ್ ಟಿ ಇಂದ ತೆಗೆದಾಕಿದ್ದಾರೆ, ಅಂದ್ರೆ ಝೀರೋ.
ಪರ್ಸೆಂಟ್ ಇದೆ. ಇವ ಮತ್ತೆ ರೈತರಿಗೆ ಪೆಸ್ಟಿಸೈಡ್ಸ್ ಅಂತ ಏನಂತೀವೋ, ಮತ್ತೆ ಮೈಕ್ರೋ ನ್ಯೂಟ್ರಿಯೆಂಟ್ಸ್ ಅಂತ ಏನಂತೀವೋ, ಸ್ಪ್ರಿಂಕ್ಲರ್ಸ್ಗೆ ಏನು ಒಂದು ಡ್ರಿಪ್ ಇರಿಗೇಷನ್ ಅದನ್ನ ಐದು ಪರ್ಸೆಂಟ್ಗೆ ತಂದು ಇಳಿಸಿದ್ದಾರೆ. ಟ್ರ್ಯಾಕ್ಟರ್ ಸ್ಪೇರ್ ಪಾರ್ಟ್ಸ್ ಮೆಟೀರಿಯಲ್ಸ್ ಅದು ರೈತರಿಗೆ ಉಪಯೋಗ ಆಗ್ತಾ ಇದೆ. ಮತ್ತೆ ಏನು ಸಿಮೆಂಟು ಮತ್ತೆ ಇಟ್ಟಿಗೆ ಇದನ್ನ ಕಡಿಮೆ ಮಾಡಿದಾರೋ, ಮನೆಗಳು ಕಟ್ಕೊಳ್ಳೋಕೆ ಅವ್ರಿಗೆ ಸ್ವಂತವಾಗಿ ಏನು ಒಂದು ಚಿಕ್ಕ ಮನೆಗಳು ಕಟ್ತಾರೋ, ಚಿಕ್ಕ ಸಂಸಾರ ಶುರು ಮಾಡ್ತಾ ಇದಾರೋ ಅವ್ರಿಗೆ ಉಪಯೋಗ ಆದಂಗೆ ಇಂಥ ಒಂದು ನಿಟ್ಟಿನಲ್ಲಿ ಬಂದಿದ್ದಾರೆ. ಮತ್ತೆ ಏನು ಚಿಕ್ಕ ಮಕ್ಕಳು ಡೈಪರ್ಸ್ ಅಂತಾರೋ, ಇಲ್ಲಾಂದ್ರೆ ಪ್ಯಾಂಪರ್ಸ್ ಅಂತಾರೋ, ಮತ್ತೆ ಇದು ಫುಡ್ ಪ್ರಾಡಕ್ಟ್ಸ್ ಏನ್ ಶುರು ಮಾಡಿದಾರೋ ಅದನ್ನು ಕಡಿಮೆ ಮಾಡಿಟ್ಟಿದ್ದಾರೆ. ಮತ್ತೆ ಏನು ಹಾಲು ಮತ್ತೆ ಮೊಸರು ಬಿಟ್ಟು ಇನ್ ಎಲ್ಲ ಡೈರಿ ಪ್ರಾಡಕ್ಟ್ಸ್ ನ ಎಲ್ಲಾನು ಕಡಿಮೆ ಮಾಡಿ ಐದು ಪರ್ಸೆಂಟ್ ತಂದಿಟ್ಟಿದ್ದಾರೆ. ಇಂಥ ಒಂದು ನಿಟ್ಟಿನಲ್ಲಿ ನಮ್ಮ ಕೇಂದ್ರ ಸರ್ಕಾರ ಮತ್ತೆ ನಮ್ಮ ಪ್ರಧಾನಮಂತ್ರಿಗಳು ಜನತೆಗೆ ಒಳ್ಳೇದಾಗಬೇಕು, ಜನರಿಗೆ ಸೇವೆ ಮಾಡಕ್ಕೆ ಏನು ಒಂದು ಅವಕಾಶ ಮಾಡಿಕೊಟ್ಟಿದ್ದಾರೆ. ಮೂರನೇ ಬಾರಿ ಅವ್ರನ್ನ ಪ್ರಧಾನಮಂತ್ರಿಯಾಗಿ ಮಾಡಿದ್ದಾರೆ, ಮತ್ತೆ ಎನ್ ಡಿ ಎ ಸರ್ಕಾರ ಕೊಟ್ಟಿದ್ದಾರೋ, ಜನ ಸೇವೆಗೆ ಅದನ್ನ ಅವರು ಬದ್ಧವಾಗಿದ್ದಾರೆ ಅಂತ
ಸರ್ಕಾರಕ್ಕೆ ನಷ್ಟವಾಗುತ್ತದೆ ಎಂದು ಹೇಳಲಾಗುವ ಹಣ ವಾಸ್ತವವಾಗಿ ಸಾರ್ವಜನಿಕರಿಗೆ ಲಾಭವಾಗುತ್ತದೆ ಎಂದರು. Chandrashekhar, C T V news, Srinivasapura.
ನಿಮ್ಮಲ್ಲಿ ವಿನಂತಿಸ.